ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಇವಾಗ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆನ್ನಲು ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿನ ಸೋಮೇಶ್ವರ ದೇವಸ್ಥಾನ ಅಂದ್ರೆ ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ದೇವಸ್ಥಾನ ಜೀರ್ಣೋದ್ಧಾರವಾಗಿದೆ ನೋಡಿ. ಇದು ಓ, ನೋಡ್ತಾ ಇರುವಂಥ ಗೋಪುರ ಆ, ತುಂಬಾ ಹಳೆಯದಾದಂಥ ಗೋಪುರ. ಈಗ ನೀವು ನೋಡ್ಬೋದು ಹಳೆಯ ಫೋಟೋ ಹೇಗಿದೆ ಅಂದ್ರೆ ಮಣ್ಣಲ್ಲಿ ಪೂರ್ತಿಯಾಗಿ ಮುಚ್ಚೋಗಿದೆ ಇದು. ಆ, ಈಗಲೂ ಕೂಡ ತುಂಬಾ ಆ, ನೆಲಭಾಗದಿಂದ ಸ್ವಲ್ಪ ಕೆಳಭಾಗದಲ್ಲಿದೆ. ನೀವು ನೋಡ್ಬೋದು ಆ, ದೇವಸ್ಥಾನ ನೆಲಭಾಗಕ್ಕಿಂತ ತುಂಬಾ ಒಂದು ಐದಾರು ಸ್ಟೆಪ್ ನಾವು ಕೆಳಗಡೆ ಬಂದು ದೇವಸ್ಥಾನಕ್ಕೆ ಬರ್ಬೋದು. ಇದು ಹಳೆಯ ಫೋಟೋ ನೀವೇನ್ ನೋಡ್ತಾ ಇದ್ದೀರಾ, ಓ, ಇದೇ ದೇವಸ್ಥಾನನ ಅಂತ ನಮಗೆ ಎರಡು ಮೂರು ಸಲ ಕನ್ಫರ್ಮ್ ಮಾಡ್ಕೊಂಡ್ವಿ. ಅಂದ್ರೆ ಅದು ಅಷ್ಟು ಚೇಂಜಸ್ ಆಗಿದೆ ದೇವಸ್ಥಾನದಲ್ಲಿ. ಪುರೋಹಿತರನ್ನ ಸಂಪರ್ಕಕ್ಕೆ ಆ, ನಾವು ಪ್ರಯತ್ನ ಮಾಡಿದ್ವಿ, ಅದು ಅವರು ಬೇರೆ ಊರವರು ಇದ್ದಾರೆ, ಸಿಗ್ನಿಲ್ಲ. ಅವರು ಎರಡು ಮೂರು ಜನ ಕೇಳಿದ್ವಿ. ಬನ್ನಿ, ದೇವಸ್ಥಾನದ್ದು ಇಲ್ಲೊಂದು ಶಿಲಾಶಾಸನ ಇದೆ, ಅದನ್ನ ನೋಡೋಣ. ಇಲ್ಲಿಂದ ಹೊರಗಡೆಯಿಂದ ಕಾಣಿಸ್ತಾ ಇದೆ ನಮಗೆ. ಆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ದೇವಸ್ಥಾನ ಆ, ಜೀರ್ಣೋದ್ಧಾರ ಆಗಿದೆ. veerendraheggade ಹಾಗೂ ಸರ್ಕಾರ ಮತ್ತು ಇಲ್ಲಿನ ಭಕ್ತಾದಿಗಳೊಂದಿಗೆ ಹದಿಮೂರು ಲಕ್ಷ ವೆಚ್ಚಗಳಲ್ಲಿ ಆಗಿದೆ. ಬನ್ನಿ, ದೇವಸ್ಥಾನ ಒಂದು ಪ್ರದಕ್ಷಿಣೆಯನ್ನ ಮಾಡಿಕೊಂಡು ನಾವು ಬರೋಣ. ಆ, ದೇವಸ್ಥಾನದ ಬಲಭಾಗದಿಂದ ಒಂದು ಪ್ರವೇಶ ದ್ವಾರ ಇದೆ. ನಾವಿಲ್ಲಿ ನೋಡ್ಬೋದು ದೇವಸ್ಥಾನದಲ್ಲಿ ಸುತ್ತ ಒಂದು ಈ- ಈ ದೇವಸ್ಥಾನ ಆ, ತುಂಬ ನೆಲಭಾಗದಿಂದ ತುಂಬ ಕಡಿಮೆ ಇರೋದ್ರಿಂದ ತುಂಬ ಎತ್ತರದ ಒಂದು ಕಾಂಪೌಂಡ್ ಅನ್ನು ಕಟ್ಟಿದ್ದಾರೆ. ಒಳಗಡೆ ನೀರು ಮತ್ತು ಯಾವುದೇ ರೀತಿ ಪ್ರಾಣಿಗಳು ಅವು ಇವು ಬರಬಾರದು ಅಂತ ಹೇಳ್ಬಿಟ್ಟು. ಆ, ಹಾಗೇನೆ ಶಿವನ ದೇವಸ್ಥಾನದಾಗಿದ್ರಿಂದ ನಾವು ಇಲ್ಲಿ ಆ, ಶಿವನ ಆ, ಮಗನಾದ ಗಣೇಶನನ್ನ ನಾವು ಆ, ದರ್ಶನ ಮಾಡ್ಕೊಬೋದು. ಶಿವನ ಒಂದು ಗುರು ಸ್ವರೂಪವಾದ ಆ, ದಕ್ಷಿಣಾಮೂರ್ತಿಯನ್ನ ನೋಡ್ಬೋದು. ಹಾಗೆ ಹಿಂದ್ಗಡೆ ಇಲ್ಲಿ ನಾವು ನಾಗರ ಕಲ್ಲನ್ನು ನೋಡ್ಬೋದು. ಮತ್ತೆ ತುಂಬಾ ಪುರಾತನವಾದ ನಾಗರ ಕಲ್ಲು ಅಂತ ಇದು ಗೊತ್ತಾಗುತ್ತೆ. ಆ, ಅಮ್ಮವರು ಇದ್ದಾರೆ. ಆ, ಹಾಗೇನೆ ನಾಗರ ಕಲ್ಲು ನೋಡಿ ನೀವು, ಒಂದು ವಿಶೇಷವಾದ ನಾಗರ ಕಲ್ಲು ಇದು. ಕೆತ್ತನೆಗಳು ವಿಶೇಷವಾಗಿದೆ. ನಾಗರ ಕಲ್ಲು ತುಂಬಾ ಹಳೆಯದಂತ ಆ, ಇದು ಕಲ್ಲನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಚಾಮುಂಡಿ ಅಮ್ಮನವರು, ಓ ಇಲ್ಲೂ ಕೂಡ ವಿಗ್ರಹ ತುಂಬಾ ವಿಶೇಷವಾಗಿದೆ. ಆ, ಆರು ಕೈಗಳುಳ್ಳ ಅಮ್ಮನವರು ಒಂದು ವಿಶೇಷವಾದ ಒಂದು ವಿಗ್ರಹ ಇದೆ. ಇಲ್ಲಿ ಚಂಡಿಕೇಶ್ವರ ನೀವು ದರ್ಶನವನ್ನ ಮಾಡ್ಬೋದು. ಚಂಡಿಕೇಶ್ವರದ್ದು ಒಂದು ಹಿಸ್ಟ್ರಿ ಬರುತ್ತೆ ಮುಂದೆ, ಆದರೆ ಒಂದಿನ ಅವರ ಹಿಸ್ಟ್ರಿನ ನಾನು ನಿಮಗೆ ಹೇಳ್ತೇನೆ. ಚಂಡಿಕೇಶ್ವರ ಯಾರು, ಯಾಕೆ ಶಿವ ಅವರಿಗೆ ಆ ಥರ ವರ ಕೊಟ್ಟರು ಅನ್ನೋದೊಂದು ತುಂಬ ಸೊಗಸಾದ ಒಂದು ಆ, ಅವರ ಇತಿಹಾಸ ಇದೆ. ದೇವಸ್ಥಾನದ ಈ ಕಡೆ ನೋಡ್ಬೋದು, ಇಲ್ಲೊಂದು ತುಳಸಿ ಕಟ್ಟೆ ಇದೆ. ಹಾಗೆ ಈ ದೇವರಿಗೋಸ್ಕರ ದೇವಸ್ಥಾನದ ಒಂದು ಚಿಕ್ಕ ಬಾವಿ ಇದೆ. ಅಯ್ಯಯ್ಯೋ, ಇಲ್ಲೇ ನೀರಿದೆ, ತುಂಬಾ ಕೈಗೆ ಎಟುಕುವ ಹಾಗೆ ನೀರಿದೆ. ಇದು ಇಲ್ಲಿನ ದೇವಸ್ಥಾನದ ಒಂದು ಸ್ಥಿತಿಗತಿ. ಮುಂದಿನ ದೇವಸ್ಥಾನದಲ್ಲಿ ಸಿಗೋಣ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ದಯವಿಟ್ಟು. ತುಂಬ ಜನ ನಾನು ನನ್ನ ಪೇಜಲ್ಲಿ ನಾನು ನೋಡಿರ್ಬೇಕಾದ್ರೆ ಒಂದು ನಾಲ್ಕು ಸಾವಿರ ಐದು ಸಾವಿರ ನೋಡಿದ್ರೆ ಒಂದು ಇಪ್ಪತ್ತು ಮೂವತ್ತು ಜನ ಅಷ್ಟೇ ಲೈಕ್ ಮಾಡಿರ್ತೀರ. ಯಾವುದೇ ದುಡ್ಡು ಗುಡ್ಡು ಏನು ಕೊಡಬೇಕಾಗಿಲ್ಲ, ಲೈಕ್ ಮಾಡಿ. ಅದರಿಂದ ವಿಡಿಯೋ ಬೇರೆಯವರಿಗೆ ಶೇರ್ ಆಗುತ್ತೆ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಧನ್ಯವಾದ.